ಇಲ್ಲಿ ತನಕ ನಾನ್ ಬಾಯಿ ಬಿಚ್ಚಿ ಎಂ ಪಿ ಟಿಕೆಟ್ ನನಗೆ ಬೇಕು ಅಂತ ನಾನು ಕೇಳಿಲ್ಲ. ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ, ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ, ನನ್ನ ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ. ನಾನು ಮತ್ತೆ ಮತ್ತೆ ಯಾವತ್ತೂ ಮೀಡಿಯಾದಲ್ಲಿ ನಾನೇ ನಾನೇ ಕ್ಯಾಂಡಿಡೇಟ್ ಅಂತ ಯಾವತ್ತು ನಾನು ಹೇಳಿದ್ದೀನ? ನಾನು ಹೇಳಿಲ್ಲ. ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ. ಹೆಸರು ಮುಂಚೂಣಿಲಿದೆ, ನಾನು ಹೇಳಿದ್ದೀನಿ. ಸೊ ಅದರಿಂದ ನೋಡೋಣ, ಅಂತಿಮ ತೀರ್ಮಾನ ಒಂದು ಟೂ ತ್ರೀ ಡೇಸ್ ಅಲ್ಲಿ ಆಗುತ್ತೆ. ಹಾಗೆ ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ, ನಮ್ಮ ಇದು ಏನು ನೇತಾಜಿ ಕ್ರೀಡಾಂಗಣ, ಹೈಟೆಕ್ ಕ್ರೀಡಾಂಗಣವಾಗಿ ಪೂಜೆ ಮಾಡ್ಕೊಡ್ತೀನಿ ಈಗ. ಓಕೆ, ಡೇ ನೈಟ್ ಅದು ಹಗಲು ಮತ್ತು ಬೆಳಕು ಇದಕ್ಕೆ ಟ್ರ್ಯಾಕ್ ಎಲ್ಲ ಮಾಡಿ ಅದ್ಭುತವಾದಕ್ಕಂತ ಅದನ್ನ ಅದು ಅಮೌಂಟ್ ಬಂದಿದೆ, ಅದು ಸ್ಟಾರ್ಟ್ ಮಾಡ್ಕೊಡ್ತೀನಿ. ಅದು ವಿಶೇಷ ಫಂಡ್, ನನ್ನ ಕಡೆಯಿಂದ ವಿಶೇಷ ಫಂಡ್ ಬಂದಿದೆ.
ಎಂ ಪಿ ಚುನಾವಣೆ ಏನು ಸರ್? ಎಂ ಪಿ ಚುನಾವಣೆ ಏನು ಸರ್ ಅಪ್ಡೇಟ್ಸ್?
ಇನ್ನೂ ಕೋಡ್ ಆಫ್ ಫಂಡ್ ಬಂದಿಲ್ಲ, ಮತ್ತೆ ಮಾತಾಡ್ತೀನಿ. ಕೋಡ್ ಆಫ್ ಫಂಡ್ ಇನ್ನೂ ಬಂದಿಲ್ಲ.
ಕೋಡ್ ಆಫ್ ಕಂಡಕ್ಟ್ ಬಂದಿಲ್ಲ.
ಇಲ್ಲ, ನಾನು
ಅಭ್ಯರ್ಥಿ ಯಾರು ಪಾಲಾಗುತ್ತೆ ಅಂತ?
ನಾನು ಮತ್ತೆ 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 ನಾನು ಕೇಳ್ತಾ ಇದ್ದೀನಿ ಸರ್, ಇಲ್ಲಿ ತನಕ ನಾನು ಬಾಯಿ ಬಿಚ್ಚಿ ಎಂ ಪಿ ಟಿಕೆಟ್ ನನಗೆ ಬೇಕು ಅಂತ ನಾನು ಕೇಳಿಲ್ಲ. ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ, ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ, ನನ್ನ ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ. ನಾನು ಮತ್ತೆ ಮತ್ತೆ ಯಾವತ್ತೂ ಮೀಡಿಯಾದಲ್ಲಿ ನಾನೇ ನಾನೇ ಕ್ಯಾಂಡಿಡೇಟ್ ಅಂತ ಯಾವತ್ತು ನಾನು ಹೇಳಿದ್ದೀನ? ನಾನು ಹೇಳಿಲ್ಲ. ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ. ಹೆಸರು ಮುಂಚೂಣಿಲಿದೆ, ನಾನು ಹೇಳಿದ್ದೀನಿ, ನಿನ್ನೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು ಎಮ್ ಎಲ್ ಎ ಆಗಿ ಸಾಕಷ್ಟು ಮಾಡ್ತಕ್ಕಂಥ ಕೆಲಸಗಳಿದಾವೆ, ನನಗೆ ಬಿಟ್ಬಿಡಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ. ನನಗೆ ರಿಪೋರ್ಟಲ್ಲಿ ನನ್ನ ಹೆಸರು ಬಂದಿರೋದ್ರಿಂದ ನನಗೆ ವರಿಷ್ಠ ಏನ್ ತೀರ್ಮಾನ ತಗೋತಾರಂತ ಗೊತ್ತಿಲ್ಲ. ಬಟ್ ಆದ್ರೂ ನನ್ನ ಮುಳಬಾಗಲ್ಲ ನನ್ನ ಜನ ನನಗೆ ಜನ್ಮ ಕೊಟ್ಟಿದ್ದ ನಾಡು ಇದು, ಬುದ್ಧಿ ಕಲಿಸಿದ ನಾಡು, ಅನ್ನ ಕೊಟ್ಟಿದ್ದೀರಿ. ಬಟ್ ಯಾವತ್ತೂ ನಿಮ್ಮನ್ನು ಮರಿತಕ್ಕಂಥ ಸಾಧ್ಯ ಇಲ್ಲ. ಯಾವುದೇ ಕಾರಣ ಸಂದರ್ಭ ಬಂದ್ರೂ ಕೂಡ ನಿಮ್ಮನ್ನು ಮರಿತಕ್ಕಂಥ ಸಾಧ್ಯ ಇಲ್ಲ. ಸೊ ಅದರಿಂದ ಯಾವುದೇ ಸಂದರ್ಭ ಬಂದರೂ ಕೂಡ ನಾನು ಸ್ಟಿಲ್ ಬೆಳಗ್ಗೆ ಕೂಡ ನಾನು ಮಾತಾಡಿ ಹೈಕಮಾಂಡ್ ಜೊತೆ ಮಾತಾಡಿದ್ದೀನಿ. ನಾನು ಮಾಡ್ತಕ್ಕಂಥ ವರ್ಕ್ಗಳು ಸಾಕಷ್ಟು ಇದಾವೆ, ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀನಿ. ಸೊ ಅದರಿಂದ ನೋಡೋಣ, ಅಂತಿಮ ತೀರ್ಮಾನ ಒಂದು ಟೂ ತ್ರೀ ಡೇಸ್ ಅಲ್ಲಿ ಆಗುತ್ತೆ. ಅದರಿಂದ ಒಳ್ಳೇದಾಗ್ಲಿ ಸರ್, ನೋಡೋಣ. Mulbagal ಇರ್ಬೇಕು ಅನ್ಕೊಂಡಿದ್ದೀನಿ, ಕಳಿಸ್ಬೇಡಿ.